ಎಲ್ಲ ಕಡೆಗೆ ಸಂಘದ ನಿಯಮ ಏನಂದ್ರೆ, ಹೇಳಿದ ಸಮಯಕ್ಕೆ ಬೇಡ ಒಂದು ಅರ್ಧ ಗಂಟೆ ವ್ಯತ್ಯಾಸ ಆದ್ರೆ ಪರವಾಗಿಲ್ಲ.
सब ಅದೇ ನಾನು ಹೇಳಿದೆ. ಹಾಂ,
ಈ ಒಪ್ಪತ್ತು ಒಪ್ಪತ್ತು ಗಂಟ್ಲೆ ವ್ಯತ್ಯಾಸ ಆದ್ರೆ ಎಲ್ಲರಿಗೂ ಬೇಜಾರು. ಯಾಕಂದ್ರೆ ನಾನೊಬ್ಬ ನನ್ನ ನಾನೊಬ್ಬನ ಬೇಜಾರಾದ್ರೆ ಏನೋ ಅನ್ಸಲ್ಲ ಅದು.
ದೌಡ್ ಬಂದವ್ರನ್ನ ಬೈದಂಗ ದಾರಿ ಕಾಯ್ಬೇಕು.
ಯಾಕಂದ್ರೆ ನಾನೀಗ ನೂರಾರು ಜನರನ್ನ ಮೇಂಟೈನ್ ಮಾಡಿ ಮಾಡಿ ನಾನು ಬೇಜಾರು ಆಗಲೇಬೇಕು. ಬೇಜಾರಾದಟ್ಟು ನನ್ನ ಸಂಘ ಬಲಿ ಬಲಿಷ್ಠ ಆಗತ್ತೆ ಹೊರತು ಕುಗ್ಗಲ್ಲ.
ಆಮೇಲೆ ಅಧ್ಯಕ್ಷರೇ ಒಂದು ಹೇಳ್ತೀನಿ.
ಹಂಗಾಗಿ ಇನ್ನೊಂದು ಜೊತೆಗೆ ಬಂದರು ಯಾಕ್ರಿ ಇನ್ನೂ ಬಂದಿಲ್ಲ ಅಂದರು ಬೆಳಗ್ಗೆ ಒಬ್ಬರು, ಹೆಸರು ಬೇಡ, ಯಾಕ್ರಿ ಇನ್ನೂ ಯಾರು ಬಂದಿಲ್ಲ ಅಂತ. ಬಂದಿಲ್ಲ ಅಂದ್ರೆ ನಾನು ಅವರಿಗೆಲ್ಲ ಉದಾಹರಣೆ ಹೇಳ್ಬೇಕು, ಹಿಂಗೆ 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 ಬರಕ್ಕುಂತಾರೆ, ಟೈಮ್ ಐತಿ. ಈಗ ಅವತ್ತು ನಾಗಲಕ್ಷ್ಮಿ ಮೇಡಮ್ ಅವ್ರು ಬಂದಾರ, ಅವತ್ತು ಬರ್ರಿ ಅಂದ್ ನಾನು. ಅವತ್ತು ಇಡೀ ಪೂರ್ತಿ ಆ ಸಮುದಾಯನೇ ಸೇರಿತ್ತು, ಅಲೆಮಾರಿ ಸಮುದಾಯ ಸೇರಿತ್ತು. ಅವತ್ತು ನಾವು ಜೆ ಜೆ ಎಮ್ಮಿಂದ ಒಂದು ಮನವಿ ಕೊಟ್ವಿ ಅವರಿಗೆ, ಮನವಿ ಕೊಟ್ವಿ. ಅವತ್ತು ನಮ್ಮ ಜನ ಇದ್ದದ್ದ ಐದಾರು ಜನ ಅವ್ರು ಯಾಕೆ ಅಲಕ್ಷ್ಯ ಮಾಡಿದ್ರು. ಅವತ್ತಿನಂತೆ ನಾನು ಕರೆದ್ರೆ ಒಂದು ಹತ್ತು ಜನ ಇದ್ದಿದ್ರೆ ಅವತ್ತು ಮೈಕ್ನ್ಯಾಗ ಅಲೌನ್ಸ್ ಮಾಡ್ತಿದ್ರು ಅವ್ರು. ಅವತ್ತು ಅವ್ರ ಹೆಣ್ಮಕ್ಳೆಲ್ಲ ಬಂದ್ರೆ ಅಲೆಮಾರಿ ಜನಾಂಗದವರು, ಅವತ್ತು ಅವ್ರ ಸಮುದಾಯ ಜಾಸ್ತಿ ಇರೋದ್ರಿಂದ ಅವ್ರ ಮೈಕ್ನಾಗ ಹೇಳಿದ್ರು, ಆ ಹೆಣ್ಮಕ್ಳಿಗೆ ಏನು ತೊಂದರೆ ಆಗೈತಿ, ಅವ್ರಿಗೆ ಶಾಲೆಗೆ ಬಸ್ ಬೇಕಾ ಬಸ್ ಬೇಡ ಈ ಥರದ್ದು ಹೇಳಿದ್ರು. ಈಗ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ನಾಲ್ಕು ಹಳ್ಳಿಗೆ ಕುಡಿಯೋ ನೀರಿಲ್ಲ ಜೆ ಜೆ ಎಮ್ಮಿಂದ. ಬಿಲ್ ಕ್ಲಿಯರ್ ಮಾಡ್ಕೊಂಡಾರ ಆಗಲೇ ಅದನ್ನ ಲೂಟಿ ಮಾಡ್ಯಾರ ಬಿಟ್ಟಾರ ನನಗೆ ಗೊತ್ತಿಲ್ಲ, ಅದು ನಾನು ಟಿಪ್ಪಣಿ ಮಾಡಲ್ಲ. ಅದು ಯಾರೋ ತಿಂದಿರ್ಬೋದು ಒಳಗೆ, ಅಷ್ಟು ಸ್ಪಷ್ಟವಾಗಿ ಯಾರಿಗೂ ನಮಗೂ ಸಂಘದವರಿಗೂ ಗೊತ್ತಾಗಲ್ಲ, ಈ ಕಡೆ ತಿಂದಿರೋನಿಗೆ ಅವನಿಗೆ ಗೊತ್ತಿರಲ್ಲ, ಈ ಕಡೆ ತಿಂದಿರೋ ಇವನಿಗೆ ಗೊತ್ತಿರಲ್ಲ. ಆದರೂ ಇದ್ರಾಗ ಕಳಪೆನೂ ಆಗೈತಿ ಕೆಲಸ. ಇವತ್ತಿನವರೆಗೂ ಮೂರು ವರ್ಷ ಆಗಿ ಬಿಲ್ ಸ್ಯಾಂಕ್ಷನ್ ಆಗೈತಿ, ಆದ್ರೆ ನೀರು ಬಂದಿಲ್ಲ ಇವತ್ತಿನವರೆಗೂ. ಅದ್ರ ಬಗ್ಗೆ ಧ್ವನಿ ಎತ್ತಕ್ಕೆ ಹೋದಾಗ ಸ್ವಲ್ಪ ಜನ ಬರಲೂ ಇಲ್ಲ. ಇರಲಿ, ಆಗ ಹೋತೀಗ ನಾವು ಪ್ರೆಸ್ ಮೀಟ್ ಮಾಡಿ ಆತು, ಪ್ರೆಸ್ಸಿಗೆ ವರದಿನೂ ಮುಟ್ಸಾತು. ಇನ್ನು ಮೇಲೆ ಆದ್ರೂ ಒಂದು ಸ್ವಲ್ಪ ಮತ್ತೊಂದಿನ ಸಭೆ ಕೊಡಿಸ್ತೀನಿ. ಎಷ್ಟು ಜನ ಆಸಕ್ತಿ ಹಾಕತ್ತೆ ಅಷ್ಟು ಜನರು ಕರೀರಿ. ಆಗವ ಇವು. ನಾವು ಒಂದೇನೋ ದಾರಿ ಹೊಂಟ ಎಡಬೋದು ಬೇಡ, ದಾರಿ ಸರಿ ಇಲ್ಲ ಅಂತ ನಮ್ಮ ಮನಸ್ಸಿನಾಗ ಅಪನಂಬಿಕೆ ಬರ್ತದೆ. ಆ ದಾರಿ ಸರಿ ಇಲ್ಲಲೇ ಕತ್ಲಾದ್ಮೇಲೆ
ಅಲ್ಲ, ನೀವು ಆ್ಯಕ್ಚುಲಿ ನಮಗೊಂದು ಸಣ್ಣದು ಮಾಹಿತಿ ಕೊಟ್ಟಿದ್ರಿ ಸರ್, ಕೂಡ್ತಂತ ಮಾಹಿತಿ ಕೊಟ್ಟಿದ್ರೆ ನಾವು ನಮ್ಮ ಮುಖಾಂತರ.
ಇಲ್ಲ. ಇವತ್ತಿಂದ ಮಾಹಿತಿ ಏನೈತೆ ಅಂದ್ರೆ ಪ್ರತ್ಯೇಕವಾಗಿ ಸದಸ್ಯರಿಗೆ ಮಾತ್ರ ಕೊಟ್ಟ.
ನಾನು ನೋಡಿಲ್ಲ ಆ್ಯಕ್ಚುಲಿ ಅದನ್ನ.
ಗ್ರೂಪಿಗೆ ಹಾಕಿಲ್ರಿ, ಫೋನ್ ಮಾಡಿ ಫೋನ್ ಮಾಡಿ ಮುದ್ದಾಮ ಕರ್ದಾನೆ. ಗ್ರೂಪಿಗೆ ಹಾಕಿದ್ರ ಒಬ್ರು ಸ್ಕ್ರೋಲ್ ಮಾಡ್ತಾರ.
ಅಲ್ಲ, ನಾ ಬೇರೆ ಕಡೆಯಿಂದ ಬರ್ರಿ ಅಂತ ಹೇಳ್ರಿ ಅವ್ರು.
ಇಲ್ಲ, ಇವತ್ತು ಯಾರಿಗೂ ಸದಸ್ಯತ್ವ ಕೊಟ್ಟಿಲ್ಲ. ಈಗ ಅವ್ರು ಚಿಕ್ಕೇರಿಂದ ಬಂದಾರ ಪಾಪ, ಅವ್ರಿಗೆ ಸಂಘದಾಗ ಏನ್ ಲಾಭ ಐತಿ ಅಂತ ಕೇಳಕ್ ಬಂದಾರ.
ಹ್ಞೂ ಹ್ಞೂ.
ಅಕ್ಕಾರ ಒಂದ್ ವಿಚಾರ, ಸಂಘ ಅಂದ್ಬಿಟ್ಲೆ ದುಡ್ಡು ಬರೋದು ಒಂದ ಸಂಘ ಅಲ್ರಿ. ಈಗ ನಾಳೆ ನೀವು ಮನಿ ಕಟ್ತೀರಿ, ಬೇರೆ ಒಂದ್ ಏನೇ ಕೆಲಸ ಮಾಡ್ತೀರಿ, ನಿಮ್ ಗ್ರಾಮ ಪಂಚಾಯತಿ ನಿಮ್ಗೆ ಕೆಲಸ ಆಗಿಲ್ಲ ಅಂದ್ರೆ ಅವಾಗ ಬಂದು ಭಾಗವಹಿಸ್ತೇವೆ ನಾವು, ಅದಕ್ಕೆ ನಾವು ನಿಮಗೆ ನ್ಯಾಯ ಕೊಡ್ಸಕ್ ನಾವ್ ಇರ್ತೇವೆ. ಒಂದು ಕಮಿಟಿ ಇದ್ದಂಗೆ ನಿಮ್ಮಲ್ಲೂ ಒಂದು ಕಮಿಟಿ ಐತಿ, ನಿಮಗೆ ಗೊತ್ತೈತೆ ಅದು. ಆ ಥರ ನಾವು ಎಲ್ಲರಿಗೂ ನ್ಯಾಯ ಕೊಡ್ಸಂಥದ್ದು. ಅದಕ್ಕೆ ಅವ್ರಿಗೂ ತಿಳಿಸ್ಬೇಕಾಯ್ತು, ಅದ್ರ ಜೊತೆಗೆ ನಮಗೂ ನಾಲ್ಕು ಮಾತಾಡಿದ್ರೆ ಅವ್ರಿಗೆ ಅರ್ಥ ಆಕತಿ ಅಂತ. ಇವತ್ತು ನೀವು ನೋಡಿದ್ರೆ ಹೌದಾ, ಇಂಥವು ಯಾವ ಕ್ರಿಟಿಕಲ್ ಬರ್ತಾವೆ ಜೀವನದಾಗ.
ಹ್ಞೂ
ಅದೇ ಥರ ನಂದು ದಿನ ಅದ ಕ್ರಿಟಿಕಲ್ ಐತಿ ಅಂತಲ್ಲ, ನಾಲ್ಕು ಜನ ಸಂಘಕ್ಕೂ ಭಾಗವಹಿಸ್ಬೇಕು, ಅವ್ರಿಗೂ ನ್ಯಾಯ ಸಿಗ್ಬೇಕು.
ಹ್ಞೂ
ನೀವು ನ್ಯಾಯ ಕೊಡಿಸ್ತೀರಿ ಅಂದ್ರೆ ನೀವು ಜೀವನದಾಗ ಮತ್ತೊಂದು ರೀತಿಯಾಗಿ ಬೆಳಿತೀರಿ.
ಹ್ಞೂ.
ಇದು ರೊಕ್ಕ ಹಾಕಿ ಬೆಳೆ ಅಂತದಲ್ಲ, ನಮ್ಮ ಸಮಯ ಎಷ್ಟು ಕೊಡ್ತೇವೆ ಅಷ್ಟು ಅದು ಬೆಳವಣಿಗೆ ಇದ್ದೇ ಇರ್ತದೆ. ಇದಕ್ಕೇನು ನೀವು ಮನ್ಯಾಗ ಅದ್ರಿ ಒಂದು ಐದುನೂರು ಹಿಡ್ಕೊಂಬರ್ರಿ, ಇಲ್ಲಿ ಸಂಘದ ಖರ್ಚು ಐತಿ ಅಂದ್ರೆ ಯಾರು ಏನು ದಿನ ಯಾರು ಕೊಡಂಗಿಲ್ಲ.